ಶ್ರೀಕೃಷ್ಣನ ದರ್ಶನ ಮಾಡಿಕೊಡುವುದಿಲ್ಲ ಅಂತ ತಿಳ್ಕೊಂಡು ಅವನಿಗೆ ನುಗ್ಗಿಸ್ತಾರೆ. ಬಂಧುಗಳೇ, ಅವಾಗಿನ ಕಾಲದಲ್ಲಿ ಐದುನೂರ ಮೂವತ್ತೆಂಟು ವರ್ಷಗಳ ಹಿಂದೆ ಆಗ ಭಕ್ತ ಕನಕದಾಸರು ತಮ್ಮ ಹಾಡುಗಳ ಮೂಲಕ, ಭಜನೆಯನ್ನು ಮಾಡುವ ಮೂಲಕ ಒಲಿಯುವ ಶ್ರೀಕೃಷ್ಣ ಪರಮಾತ್ಮ ಹರಿಯೇ ನನ್ನನ್ನು ಒಲಿಸು, ನನ್ನನ್ನು ದರ್ಶನ ಮಾಡಿಸು ಅಂದಾಕ ಆ ಭಕ್ತ ಕನಕದ ದಾಸಿಗೆ, ದಾಸರ ಒಂದು ಭಜನೆಗೆ, ಕೀರ್ತನೆಗೆ ಇವತ್ತು ಶ್ರೀಕೃಷ್ಣ ಪರಮಾತ್ಮ ಉಡುಪಿಯಲ್ಲಿ ಕಿಂಡಿಯನ್ನು ತೆರೆದು ಅವನಿಗೆ ದರ್ಶನವನ್ನು ಕೊಡ್ತಾನೆ. ಬಂಧುಗಳೇ, ಶ್ರೀಕೃಷ್ಣನ ದರ್ಶನ ಆಗ್ತದೆ. ಐನೂರ ಮೂವತ್ತೆಂಟು ವರ್ಷಗಳ ಹಿಂದೆ ಭಕ್ತ ಕನಕದಾಸರು ಶ್ರೀಕೃಷ್ಣನ ದರ್ಶನ ಮಾಡ್ತಾರೆ. ಅಂತ ಭಕ್ತ ಕನಕದಾಸರ ಚರಿತ್ರೆ ಇವತ್ತು ಬಹಳ ಹೇಳ್ಬೇಕಾದ್ರೆ ಬಹಳ ಕಥೆ ಅದ. ಅದಕ್ಕಾಗಿ ಭಕ್ತ ಕನಕದಾಸರಾಗಿರ್ಬೋದು, ಈ ದೇಶಕ್ಕಾಗಿ ಸಂಗೊಳ್ಳಿ ರಾಯಣ್ಣನ ಇವತ್ತು ಪ್ರಾಣವನ್ನು ಕೊಟ್ಟಿರ್ತಕ್ಕಂಥವ್ರು. ಇವತ್ತ ಶ್ರೀ ಇವತ್ತು ಹಾಲು ಮತ್ತು ಸಮಾಜದ ಅಂತ ಪವಿತ್ರವಾಗಿರ್ತಕ್ಕಂಥ ಸ್ಥಳ ಅದಾವ. ಹುಲಜಂತಿಯಲ್ಲಿ ನೋಡಬಹುದು, ಶ್ರೀಕೃಷ್ಣ ಪರಮಾತ್ಮನೇ ಬಂದು, ಪಾರ್ವತಿ ಪರಮೇಶ್ವರ ಬಂದು ಹುಲಜಂತಿಗೆ ಮುಂಡಾಸ ಮಾಡಿ ಹೋಗ್ತಾರ. ಅಂತ ಚರಿತ್ರಿಕವಾಗಿರ್ತಕ್ಕಂಥ ಅರಕೇರಿ ಮಮ್ಮೂಟಿ ಗುಡ್ಡ ಆಗಿರ್ಬೋದು, ಇಂಥ ಚರಿತ್ರಿಕವಾಗಿರ್ತಕ್ಕಂಥ ಇತಿಹಾಸ ಇವತ್ತ ಯಾವ ಜಯಂತಿಗಳನ್ನು ಮಾಡುವ ಮೂಲಕ ನಮ್ಮ ಸಮಾಜಕ್ಕೆ ಇವತ್ತ ನಾವು ಇವತ್ತು ಕಲಿಸ್ಬೇಕಾಗ್ತದ. ಅಂತ ಒಂದು ಚರಿತ್ರೆಯನ್ನ ಭಕ್ತ ಕಳೆ ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನು ನಾನೇನೋ ರಾಜಕೀಯ ಮಂತಾನಲ್ಲ, ನಾವೆಲ್ಲ ಕೂಲಿ ಹೋಗ್ತಕ್ಕಂಥ ಮನೆತನದವರು. ಜನ ಅಂದ್ರು, ಬಿಡಿ ಪಾಡ ನೀನೊಬ್ಬ ಹೋರಾಟಗಾರಿದ್ದಿ, ನೀನು ಬಡವನಿದ್ದಿರ್ಬೋದು, ನೀನು ಹೊರ ಶ್ರೀಮಂತಿಕೆ ಅದ, ನಿನ್ನ ಕಷ್ಟದಲ್ಲಿ ಬರ್ತಿ, ಬಡವರ ಪರವಾಗಿ ಹೋರಾಟ ಮಾಡ್ತಿ, ಈ ಭಾಗದ ಕುಡಿಯುವಂತ ಜನರ ಪರವಾಗಿ ರಕ್ತವನ್ನು ಕೊಟ್ಟು ಹೋರಾಟ ಮಾಡ್ತಿ, ನೀನ್ಯಾಕೆ ಎಮ್ ಎಲ್ ಎ ಮಾಡ್ತಿಕೊಂಡು ಬಂಧುಗಳೇ ನನಗೆಲ್ಲ ಪಟ್ಟಿ ಕೊಟ್ಟು ಆಶೀರ್ವಾದ ಮಾಡಿದ್ರು. ಸ್ವಲ್ಪ ಅಂತರದಿಂದ ಬಿದ್ದೆ, ಆದ್ರೂ ಕೂಡ ಸೋತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮತ್ತೆ ಸ್ಪರ್ಧೆ ಮಾಡುವಂತಂದ್ರು. ಅದಕ್ಕಾಗಿ ಮತ್ತೆ ಅವಾಗ ಕೂಡ ಸ್ಪರ್ಧೆ ಮಾಡಿದೆ. ಅರವತ್ತೆರಡು ಸಾವಿರ ಮತಗಳು. ಯಾಕಂದ್ರ ಈಗೆಲ್ಲ ಎಲೆಕ್ಷನ್ ಇದ್ದಾರು, ಹಣವಂತರು ಶ್ರೀಮಂತರು ಇರ್ತಾರೆ ಬಂಧುಗಳೇ. ನಾನೊಬ್ಬ ಬಡವ, ನಾನು ಕೈ ಮುಗಿದು ಕೇಳ್ಕೊಂಡೆ, ನನಗೊಬ್ಬರಿಗೆ ಅವಶ್ಯ ಎಲ್ಲ ಕೊಟ್ಟಿರಿ, ಎಲ್ಲ ಸಮಾಜ ಕೊಟ್ಟಿರಿ, ನಾನೊಬ್ಬ ಹಾಲು ಮತ್ತು ಸಮಾಜವ, ನಾನೇಕೆ ಇವತ್ತು ನಿಮ್ಮ ಸೇವೆ ಮಾಡಬಾರ್ದು, ನಾನೇಕೆ ನಿಮ್ಮ ಮನೆ ಮಗನ ಕೆಲಸ ಮಾಡಬಾರ್ದು ತಿಳ್ಕೊಂಡು ಕಳ್ಕಳಿಂದ ಕ್ಷೇತ್ರವನ್ನು ತಿರುಗಾಡಿದ ಬಂಧುಗಳೇ, ಹಣ ಇಲ್ಲದೆ ಅರವತ್ತೆರಡು ಸಾವಿರ ಮತಗಳು ಕೊಟ್ಟರು ಬಂಧುಗಳೇ. ಅದರಾಗ ನನ್ನ ಸಿಂದಗಿ ಮತ್ತು ಕ್ಷೇತ್ರ ಜನ ಕೂಡ ನನಗೆ ಸಹಾಯ ಸಹಕಾರ ಮಾಡಿದಿರಿ. ನೌಕರದಾರ ಬಂಧುಗಳು, ಅಲ್ಲಿರ್ತಕ್ಕಂಥ ಸಮಾಜದ ಬಂದು ನನಗೆ ಓಟ್ ಹಾಕಿ ತಿಳ್ಕೊಂಡು ಇವತ್ತು ನನಗೆ ಆಶೀರ್ವಾದ ಮಾಡಿದಿರಿ. ಆದ್ರೆ ನಾನು ಸೋತಿರ್ಬೋದು ಸೋತಿರ್ಬೋದು ನನ್ನ ಉಸಿರು ಈ ಭೂಮಿಯಿಂದ ಮೇಲೆ ಹೋಗೋರಿಗೆ, ನನ್ನ ಶರೀರ ಮಣ್ಣಲ್ಲಿ ಮಣ್ಣಾಗೋರಿಗೆ ನಿಮ್ಮ ಉಪಕಾರವನ್ನು ಮುಟ್ಟಿ ತೀರಿಸ್ತೀನಿ ಅಂತಕ್ಕಂಥ ಆಶೀರ್ವಾದ ನನಗಿರ್ಲಿ. ಬಂಧುಗಳೇ, ನಾನು ಏನು ತಗೊಂಡು ಹೋಗೋದಿಲ್ಲ, ಏನು ಕಟ್ಟೋದು ಹೋಗೋದಿಲ್ಲ. ನಾನು ಇಪ್ಪತ್ತೈದು ವರ್ಷಗಳ ಹೋರಾಟದ ಬದುಕನ್ನ ಈ ಜನರಿಗಾಗಿ, ಈ ಸಮಾಜಕ್ಕಾಗಿ, ಈ ಜನರ ಅಭಿವೃದ್ಧಿಗಾಗಿ ಮೀಸಲಿಟ್ಟಿದ್ದೇನೆ ಬಂಧುಗಳೇ. ಇವತ್ತಿನ ಸಮಾಜದಲ್ಲಿ ಇವತ್ತು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ, ನಾನು ಸೋತಿರ್ಬೋದು, ಸೋತವ್ರಿಗೆ ಯಾರು ಕರೆದಿಲ್ಲ. ಪ್ರತಿಯೊಂದು ಕೂಡ ನನ್ನ ಸಿಂದಗಿ ಮತ್ತು ಕ್ಷೇತ್ರದ ಋಣ.
ಪ್ರತಿಯೊಂದು ಕೂಡ ಕಾರ್ಯಕ್ರಮ ಕರೆಸ್ತೀರಿ, ಚಲೋ ಕಾರ್ಯಕ್ರಮ ಕರೆಸ್ತೀರಿ, ಕೆಟ್ಟ ಕಾರ್ಯ ಏನಿದ್ರು ಕೂಡ ದೊಡ್ಡ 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 ಇವತ್ತು ಪಕ್ಷ ಸಭೆಗಳನ್ನು ಕರೆಸಿ ನನ್ನನ್ನು ಮಾತಾಡ್ತಕ್ಕಂಥ ಅವಕಾಶ, ನಿಮ್ಮನ್ನು ನೋಡ್ತಕ್ಕಂಥ ಭಾಗ್ಯ ಕೊಟ್ಟಿದ್ರಲ್ಲ, ಸಾಕು. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಇರಲಿ. ನನ್ನ ಉಸಿರು ಯಾವಾಗಲೂ ನಿಮಗೋಸ್ಕರ ಇರ್ತಾರೆ. ನಿಮ್ಮ ಮನೆ ಮಗನಾಗಿ ಒಂದಿನ ಒಂದಿನ ನಿಮ್ಮ ಸೇವಕನಾಗಿ ನಿಮ್ಮ ಋಣವನ್ನು ತೀರಿಸುವ ಖ್ಯಾತಿ ಕೆಲಸ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ, ತಾಯಿ ಚೆನ್ನಮ್ಮನ ಆಶೀರ್ವಾದದಿಂದ ಅವಾಗ ಹೇಳ್ತಿದ್ದ ಚೆನ್ನಮ್ಮ ರಾಯಣ್ಣ ನಮ್ಮ ಶಿಲ್ಪಕ್ಕ ಬಹಳ ಚಂದ ಹೇಳ್ತಾರ. ಅವಾಗ ಏನ್ ರಾಯಣ್ಣ, ಈ ದೇಶದಲ್ಲಿ ಎಲ್ಲ ಬಾವುಟಗಳು ಬ್ರಿಟಿಷರ ಬಾವುಟಗಳು ಹಾರಾಡ್ತವೆ, ನಾನು ಅಸಹಾಯಕನಾಗಿದ್ದೇನೆ, ಈ ಜನರಿಗೆ ಏನಾಗಿದೆ ಅಂತಕ್ಕಂಥ. ಅಮ್ಮ ಚೆನ್ನಮ್ಮ, ನಾನು ನಿನ್ನ ಆಶೀರ್ವಾದ ಮಾಡು, ಸಾವಿರ ರುಂಡಗಳನ್ನು ಕತ್ತರಿಸಿ, ಬ್ರಿಟಿಷರ ಸಾವಿರ ರುಂಡಗಳನ್ನು ಕತ್ತರಿಸಿ ನಿನ್ನ ಪಾದಕ್ಕೆ ಹಾಕ್ತೇನೆ, ಒಂದೇ ಒಂದು ರುಂಡಕ್ಕೆ ಬಾರದೆ ನಿನ್ನ ಪಾದಕ್ಕೆ ಹಾಕ್ತೀನಮ್ಮ ಅಂತಕೊಂಡು ರಾಯಣ್ಣ ತಾಯಿಗೆ ಆಶೀರ್ವಾದ ಮಾಡ್ತಾರೆ ಬಂಧುಗಳೇ. ಅವತ್ತು ಹಿಡಿದು ಅನ್ಯಾಯವನ್ನು ಮೆಟ್ಟಿ ನಿಂತಿ ಬ್ರಿಟಿಷರನ್ನು ತೊಲಗಿಸಲಿಕ್ಕೆ, ಇವತ್ತು ಕಿತ್ತೂರು ರಾಜ್ಯ ಉಳಿಸಲಿಕ್ಕೆ ಇವತ್ತು ಮತ್ತೆ ಹೋರಾಟವನ್ನು ಮಾಡ್ತಾರೆ ಬಂಧುಗಳೇ. ಮೋಸದಿಂದ ರಾಯಣ್ಣ ಹಿಡಿತಾರೆ ಬಂಧುಗಳೇ, ಮೋಸದಿಂದ ರಾಯಣ್ಣ ಗಲ್ಲಿಗೇರಿಸಬಹುದು ಬಂಧುಗಳೇ. ಅವರು ಯಾರು? ನಮ್ಮ ಜನ. ಇವರು ಅವರಿಗೆ ಏನ್ ಆಶೆ ತೋರಿಸೋದು ಅಂದ್ರೆ, ನೀನು ಪ್ರಾಂತ ಕೊಡ್ತಾ, ಸಾವಿರಾರು ಎಕರೆ ಜಮೀನು ಕೊಡ್ತಾ, ಆ ಅವ್ರಿಗೆ ಹಿಡಿದು ಕೊಡುವಂತ ಬಂಧುಗಳೇ, ಆಶೆಕ್ಕಾಗಿ ಹಿಡಿದು ಕೊಡ್ತಾರೆ ಬಂಧುಗಳೇ. ಆದ್ರೆ ಅವರು ಕೊಟ್ಟಿದ್ದ ನೋಡಿ ರಾಯಣ ಸತ್ತಿರ್ಬೋದು ಒಂದು ಇತಿಹಾಸದ ಸೂರ್ಯಚಂದ್ರನ ತನಕ. ಆದ್ರೆ ಆ ಲಂಚ ತಗೊಂಡು ಏನ್ ಹಿಡಿದು ಕೊಟ್ಟಿದ್ರು ಅವ್ರು ಏನಾದ್ರು ತಿನ್ನಕ್ ಹೋದ ಅನ್ನ ಸಿಗಲ್ಲ ಬಂಧುಗಳೇ. ಅನ್ನ ಅನ್ನ ತಿನ್ನಕ್ ಹೋದಾರ ಹುಳ ಕಾಣಿಸ್ತಾವ ಅಂತ ಪಾಪಿಷ್ಟ ಕೆಲಸ ಅವಾಗಿನಾಯ್ತು. ಈಗಾದ್ರೂ ಕೂಡ ಸಮಾಜದ ಅನೇಕರು ಇವತ್ತ ಒಳ್ಳೆ ಕೆಲಸವನ್ನ ಮಾಡುವುದಕ್ಕೆ ಸಮಾಜವನ್ನ ಇವತ್ತೇನು ಯುವಕರು ಬಹಳ ನನ್ಗೆ ಬಹಳ ಹೆಮ್ಮೆ ಅನಿಸ್ತದ. ನಾನು ಬರೇ ಕಾರಣ ಕೊಟ್ಟದಲ್ಲ, ನೀವು ಬಂದ್ರಿಲ್ಲ ಬಂದ್ರಿಲ್ಲ, ಎಷ್ಟೊಂದು ನಮ್ಮ ಎಲ್ಲ ನಿಮ್ಮ ಉಪಾಧ್ಯಕ್ಷರ ರೈತರ ಜಾಗೃತ ಕಳಿಸ್ತಕ್ಕಂಥ ಶಕ್ತಿ ಇಲ್ಲಿರ್ತಕ್ಕಂಥ ವೇದಿಕೆ ಗುರು ಹಿರಿಯರು ಮಾಡಿ ಅಂತಕ್ಕಂಥ ಮಾತನ್ನು ಹೇಳಿ.